ಸಮಾಜದಲ್ಲಿ ಹಲವು ಸಾಧಕರನ್ನ ಸನ್ಮಾನಿಸಿದ ಕ್ಷಣಗಳನ್ನು ನೋಡಿದ್ದೇವೆ. ಹಲವರು ಸಾಧನೆ ಮಾಡಿ ತವರಿಗೆ ಮರಳುವಾಗ ಅವರಿಗೆ ಅದ್ದೂರಿ ಸ್ವಾಗತ ಮಾಡುವವರನ್ನ ನೋಡಿದ್ದೇವೆ. ಆದರೆ ಅವರ ಸಾಧನೆಯ ಹಿಂದೆ ಅವರು ಪಡುವ ಶ್ರಮದ ಬಗ್ಗೆ ಎಷ್ಟು ಕಷ್ಟಪಡುತ್ತಾರೆ ಎನ್ನುವ ಅನುಭವ ಇರುವವರು ತೀರಾ ವಿರಳ. ಆದರೆ ಸಾಧನೆ ಮಾಡಿದ ನಂತರ ಅವರನ್ನು ಹಾಡಿ ಹೊಗಳಿ ಸನ್ಮಾನಿಸುವುದಕ್ಕಿಂತ ಅವರ ಸಾಧನೆಗೆ ಬೇಕಾದ ಸಹಕಾರವನ್ನು ನೀಡಿ ಪ್ರೋತ್ಸಾಹಿಸುವ ಕಾರ್ಯ ಮಾಡುವ ಕೆಲವೇ ಕೆಲವರಲ್ಲಿ ಉದ್ಯಮಿ ಮಂಜುನಾಥ್ ಎಲ್ ನಾಯ್ಕ್ ಮುಂಚೂಣಿಯಲ್ಲಿ ಇದ್ದಾರೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಇಲ್ಲಿಯವರೆಗೆ ಕುಮಟಾ ಹೊನ್ನಾವರ ತಾಲೂಕಿನ ಸಾಧನೆಯಲ್ಲಿ ಸಾಗುವ ದಾರಿದೀಪವಾಗಿ ನಿಂತಿದ್ದಾರೆ. ಸಮಾಜದಲ್ಲಿ ಸಾಧನೆಗೆ ಸಾಗುವ ಹುಮ್ಮಸ್ಸಿನಲ್ಲಿರುವ ವಿದ್ಯಾರ್ಥಿಗಳ ಮನೆಗೆ ತೆರಳಿ ಅವರಿಗೆ ಆರ್ಥಿಕ ಸಹಕಾರವನ್ನು ನೀಡಿ ಪ್ರೋತ್ಸಾಹಿಸಿದ್ದಾರೆ. ಅದೇ ರೀತಿ ಕುಮಟಾ ಪಟ್ಟಣದ ಎವಿ ಬಾಳಿಗ ವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಿರುವ ಹಾಗೂ ವಾಲಿಬಾಲ್ ಆಟಗಾರನಾಗಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದು, ನೇಪಾಳದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯಲಿರುವ ವಾಲಿಬಾಲ್ ಪಂದ್ಯಾವಳಿಗೆ ಆಯ್ಕೆಯಾಗಿರುವ ಕುಮಟಾ ಹೊಲನಗದ್ದೆಯ ಯತೀಶ್ ಗಿರೀಶ್ ನಾಯ್ಕ್ ಅವರನ್ನು ಸನ್ಮಾನದೊಂದಿಗೆ ಪ್ರೋತ್ಸಾಹಿಸಿ ಆರ್ಥಿಕ ಸಹಾಯ ನೀಡಿ ಸಹಕರಿಸಿದ್ದರು. ಕಷ್ಟಕಾಲದಲ್ಲಿ ನೀಡಿದ ಸಹಾಯಕ್ಕೆ ಪ್ರತಿಫಲವನ್ನು ಯತೀಶ್ ನಾಯ್ಕ್ ಅವರು ತಂದುಕೊಟ್ಟಿದ್ದಾರೆ. ನೇಪಾಳದಲ್ಲಿ ನಡೆದ ಅಂತಾರಾಷ್ಟ್ರೀಯ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಭಾರತ ತಂಡವನ್ನು ಪ್ರತಿನಿಧಿಸಿದ ಕುಮಟಾ ತಾಲೂಕಿನ ಬಾಡಾ ಹೊಲನಗದ್ದೆ ಗ್ರಾಮದ ಯತೀಶ್ ನಾಯ್ಕ್ ಪ್ರತಿಭಾನ್ವಿತ ವಾಲಿಬಾಲ್ ಆಟಗಾರನಾಗಿ ಹೊರಹೊಮ್ಮಿದ್ದಾರೆ. ಯತೀಶ್ ನಾಯ್ಕ್ ನೇಪಾಳದಲ್ಲಿ ನಡೆದ ಅಂತಾರಾಷ್ಟ್ರೀಯ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಭಾರತ ತಂಡವನ್ನು ಪ್ರತಿನಿಧಿಸಿ ಭಾರತ ತಂಡ ಚಾಂಪಿಯನ್ ಆಗುವಲ್ಲಿ ಅಮೋಘ ಕೊಡುಗೆಯನ್ನು ನೀಡಿದ್ದಾರೆ. ಟೂರ್ನಿಯಲ್ಲಿ ಬಾಂಗ್ಲಾದೇಶ, ಶ್ರೀಲಂಕಾ, ನೇಪಾಳ ತಂಡವನ್ನು ಮಣಿಸಿ ಭಾರತ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಈ ಕುರಿತು ಮಂಜುನಾಥ್ ನಾಯ್ಕ್ ಅವರು ಸಂತಸ ವ್ಯಕ್ತಪಡಿಸಿ ಯತೀಶ್ ನಾಯ್ಕ್ ಅವರನ್ನು ಅಭಿನಂದಿಸಿದ್ದಾರೆ.